ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಳಂಬ ಮಾಡುತ್ತಿರುವ ಸಿಎಂ ಸಿದ್ದರಾಮಯ್ಯ ಅವರು ಡಿಸೆಂಬರ್ 2ರಂದು ತುಮಕೂರಿಗೆ ಆಗಮಿಸುತ್ತಿರುವ ಅವರಿಗೆ ಸ್ವಾಗತದ ಬದಲು ತೀವ್ರ ಪ್ರತಿಭಟನೆ ವ್ಯಕ್ತಪಡಿಸುವುದಾಗಿ ಜಿಲ್ಲಾ ಪಂಚಾಯತ್ ಸದಸ್ಯ ಮತ್ತು ಬಿಜೆಪಿ ಮುಖಂಡ YH Huchchaiah ತಿಳಿಸಿದ್ದಾರೆ. ಇಂದು ತುಮಕೂರು ನಗರದ ಸಮೃದ್ಧಿ ಹೋಟೆಲ್ನಲ್ಲಿ ಕರೆದಿದ್ದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಗಳಲ್ಲಿ ಇರುವಂತಹ ಒಳ ಪಂಗಡಗಳಿಗೆ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ದರೂ ಶಾಸಕರು, ಮಂತ್ರಿಗಳು, ನಮ್ಮ ಸಮುದಾಯದ ಮುಖಂಡರು ಸರ್ಕಾರವನ್ನ ಬಹಳಷ್ಟು ಸಲ ಮನವಿ ಮಾಡಿ ಒತ್ತಡ ಹಾಕಿದ ನಂತರ ಸರ್ಕಾರ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗ ಮಾಡಿದ್ದೇವೆ ಎಂದು ಹೇಳಿ ಆ ಆಯೋಗಕ್ಕೆ ಕಾರ್ಯನಿರ್ವಹಣೆಗೆ ನಿಯಮಗಳನ್ನ ಇನ್ನೂ ರೂಪಿಸಿಲ್ಲ. ಮಾದಿಗ ಯುವಕರನ್ನ ನೇಮಕಾತಿ ಮಾಡಬಾರದು ಎಂದು ಕಾಣದ ಕೈ ತಡೆ ಮಾಡುತ್ತಿದೆ ಎಂದು ನೇರವಾಗಿ ಆರೋಪ ಮಾಡಿದ ಅವರು, ಡಿಸೆಂಬರ್ 2ರಂದು ಸಿಎಂ ತುಮಕೂರಿಗೆ ಆಗಮಿಸಿದಾಗ ಯಾವ ರೀತಿ ಪ್ರತಿಭಟಿಸಬೇಕು ಎಂದು ನಮ್ಮ ಸಮುದಾಯದವರು ಸೇರಿ ನಿರ್ಧರಿಸುತ್ತೇವೆ ಎಂದರು. ಈ ವೇಳೆ ಮಾದಿಗ ಸಮಾಜದ ಮುಖಂಡರಾದ ಡಾಕ್ಟರ್ ಲಕ್ಷ್ಮೀಕಾಂತ್ ಹಾಗೂ ಅಂಜನಪ್ಪ ಅವರು ಮಾತನಾಡಿ, ಸಿಎಂ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸುವುದು ಶತಸಿದ್ಧ, ನಮ್ಮನ್ನು ಬಂಧಿಸಿದರೂ ಸರಿಯೇ ನಾವು ಅಂಜುವುದಿಲ್ಲ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಅನಿಲ್ ಕುಮಾರ್, ಬೆಳಗುಂಬ ವೆಂಕಟೇಶ್, ರಘು, ಯೋಗೀಶ್ ಉಪಸ್ಥಿತರಿದ್ದರು.
ಪರಿಶಿಷ್ಟ ಜಾತಿಗಳಲ್ಲಿ ಇರುವಂಥ ಒಳಪಂಗಡಗಳಿಗೆ ಮೀಸಲಾತಿಯನ್ನು ವರ್ಗೀಕರಣ ಮಾಡೋದಕ್ಕೆ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ನಾವು ಸರ್ಕಾರದ ಮೇಲೆ ಮನವಿಯನ್ನು ಮಾಡಿ ತಕ್ಷಣ ಸುಪ್ರೀಂ ಕೋರ್ಟಿನ ಆದೇಶವನ್ನು ಪಾಲನೆ ಮಾಡಬೇಕು, ತಕ್ಷಣ ಒಳ ವರ್ಗೀಕರಣ, ಒಳ ಮೀಸಲಾತಿಗೆ ತಾವು ಕ್ರಮ ವಹಿಸಬೇಕು ಅಂತ ಹೇಳಿ ಮನವಿಯನ್ನು ನಮ್ಮ ಶಾಸಕರು, ಮಂತ್ರಿಗಳು, ನಮ್ಮ ಸಮುದಾಯದ ಎಲ್ಲ ನಾಯಕರುಗಳು ಕೊಟ್ಟಿದ್ದರು. ಕೊಟ್ಟು ಆದಮೇಲೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ನಾನದನ್ನು ತಕ್ಷಣ ಪಾಲನೆ ಮಾಡ್ತೀನಿ ಅಂತಲೂ ಕೂಡ ಭರವಸೆಯನ್ನು ಕೊಟ್ಟರು. ಕೊಟ್ಟಾದರೂ ಕೂಡ ಅವರು ಏನನ್ನೂ ಅದರ ಬಗ್ಗೆ ಕ್ರಮ ವಹಿಸಲೇ ಇಲ್ಲ, ನಿರ್ಲಿಪ್ತರಾದರು. ಭರವಸೆಯನ್ನು ಕೊಟ್ಟರು, ಆದರೆ ಆ ವಿಚಾರದಲ್ಲಿ ನಿರ್ಲಿಪ್ತರಾಗಿ ತಿಂಗಳಾನುಗಟ್ಟಲೆ ಕಾಲ ಕಳೆದುಬಿಟ್ರು. ಅದರ ಮೇಲೆ ನಾವು ಪುನಃ ಒತ್ತಡವನ್ನು ಮಾಡಿ ತುಮಕೂರಿನಲ್ಲಿ ಹೋರಾಟವನ್ನು ರೂಪಿಸಿ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಹೋರಾಟಗಳು ನಡೆದ ಮೇಲೆ ಈಗ ನಾವು ಒಂದು ಆಯೋಗವನ್ನು ನೇಮಕ ಮಾಡಿದ್ದೀವಿ ಅಂತ ದಾಸವರನ್ನು ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿ ನೇಮಕ ಮಾಡಿದ್ದಾರೆ. ಆದರೆ ಈ ಗಳಿಗೆವರೆಗೂ ಕೂಡ ಟರ್ಮ್ಸ್ ಆಫ್ ಆಪರೇಷನ್ ಇದು ರೆಫರೆನ್ಸ್ ಬಗ್ಗೆ, ಅಂದರೆ ಯಾವ ರೀತಿ ಆ ಆಯೋಗ ಕಾರ್ಯವನ್ನು ಪ್ರಾರಂಭ ಮಾಡಬೇಕು, ಷರತ್ತುಗಳೇನು, ನಿಯಮಗಳೇನು, ವಿಧಿವಿಧಾನಗಳೇನು ಇವತ್ತಿನವರೆಗೂ ಸರ್ಕಾರದಿಂದ ಬಿಡುಗಡೆ ಮಾಡಿಲ್ಲ. ಇದಂತ ಆ ವಿಚಾರಕ್ಕೋಸ್ಕರನೇ ನಾನು ಇದೊಂದು ಭಾಳ ಗಂಭೀರವಾದಂಥ ವಿಚಾರ ಅಂತ ಹೇಳಿದ್ರು. ನಾಗಮೋಹನ್ ದಾಸ್ ಅವರನ್ನು ಈ ಆಯೋಗದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರೆ ಹೊರತು ಈ ಗಳಿಗೆವರೆಗೂ ಕೂಡ TOR ಅನ್ನು ಬಿಡುಗಡೆ ಮಾಡಿಲ್ಲ, ಸರ್ಕಾರ ನಿಗದಿ ಮಾಡಿಲ್ಲ. ಇದರ ಜೊತೆಗೆ ಏನಾಗ್ತಾ ಇದೆ, ಮೊನ್ನೆ ನಮ್ಮ ನಾಯಕರಾದಂಥ ಅನಿಲ್ ಕುಮಾರ್ ಅವರು ಸರ್ಕಾರದ ಮಟ್ಟದಲ್ಲಿ ಹೋಗಿ ನೋಡಿದಾಗ ಯಾವ್ಯಾವ ನೇಮಕಾತಿ ಪ್ರಕ್ರಿಯೆಗಳು ನಡೀತಾ ಇದ್ದೋ ಅವೆಲ್ಲವೂ ಕೂಡ ಮುಂದುವರಿತಾನೇ ಇದ್ದು, ಅದನ್ನು ಪ್ರತಿಭಟಿಸಿ ಅಲ್ಲಿ ಹೋಗಿ ನೋಡಿ ನೆನ್ನೆ 25ನೇ ತಾರೀಕು ಒಂದು ಆದೇಶವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಅದಕ್ಕೆ ಮಾನ್ಯ ಅನಿಲ್ ಕುಮಾರ್ ಅವರು ಹೋಗಿ ಅದನ್ನು ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ. ಏನು ಇದರಲ್ಲಿ ಈ ದಿನಾಂಕದ ಪೂರ್ವದಲ್ಲಿ ನೇರ ನೇಮಕಾತಿಗಾಗಿ ಅಧಿಸೂಚನೆ ಹೊರಡಿಸಿದಲ್ಲಿ ಅಥವಾ ಆಯ್ಕೆ ಪ್ರಕ್ರಿಯೆ ಪ್ರಾರಂಭಗೊಂಡಿದ್ದಲ್ಲಿ ಅಂತಹ ನೇಮಕಾತಿಗಳಿಗೆ ಹೊರಡಿಸಲಾಗಿದ್ದ ಅಧಿಸೂಚನೆಯನ್ವಯವೇ ಪೂರ್ಣಗೊಳಿಸಬಹುದಾಗಿದೆ. ಅಂದರೆ ಅಲ್ಲಿಗೆ ನೇಮಕಾತಿ ರದ್ದತಿ ಎಲ್ಲಾಯಿತು. ಇದರಿಂದ ನಮಗನಿಸಿದೆ ಮಾದಿಗ ಸಮುದಾಯದ ಜನರಿಗೆ ಅಂತರ್ಮುಖಿಯಾಗಿ ನಮಗೆ ಗೊತ್ತಿಲ್ಲದಂತೆ ಅನ್ಯಾಯ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು ಸರ್ಕಾರದ ಮಟ್ಟದಲ್ಲಿ ಮಾದಿಗರ ವಿರೋಧಿ ಕೆಲಸ ಕಾರ್ಯಗಳು ನಡೀತಾ ಇದೆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಅಂತ ನಾವು ಈ ಸಂದರ್ಭದಲ್ಲಿ ಆರೋಪ ಮಾಡಲೇಬೇಕಾಗ್ತಾ ಇದೆ. ಇದರ ಜೊತೆಗೆ SC ST ಮೀಸಲಾತಿ ಹಣವನ್ನು 34,000 ಕೋಟಿ ರೂಪಾಯಿಗಳನ್ನು 25 1 10 35,000 ಕೋಟಿ ರೂಪಾಯಿಗಳನ್ನು ಈ ಭಾಗ್ಯಕ್ಕೆ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದಾರೆ. ಅದರಲ್ಲಿ SC STಗೆ ಎಷ್ಟು ಅನುಕೂಲ ಆಗಿದೆ? ಇವತ್ತು ಬಸ್ನಲ್ಲಿ ತಾರಾಡ್ತಾ ಇರುವಂಥ SC ST ಮಹಿಳೆಯರು ಎಷ್ಟು ಜನ ಇದ್ದಾರೆ, ಎಷ್ಟು ಹಣ ಅವ್ರಿಗೋಸ್ಕರ ಖರ್ಚಾಗಿದೆ? ಇನ್ಯಾವುದೇ ಬೇರೆ ವಿಚಾರದಲ್ಲಿ 2,000 ರೂಪಾಯಿ ಕೊಡ್ತಾ ಇರುವಂಥ ಹಣದಲ್ಲಿ ಎಷ್ಟು ಜನ SC ST ಮಹಿಳೆಯರಿಗೆ ಖರ್ಚಾಗ್ತಾ ಇದೆ ಪರಿಶಿಷ್ಟ ಜಾತಿಯವರಿಗೆ ಅನ್ನುವಂಥ ವಿಚಾರಗಳಲ್ಲೂ ಕೂಡ ನಮಗೆ ಅನ್ಯಾಯ ಮಾಡಿ ಮಾದಿಗ ಸಮುದಾಯದ ಅರ್ಹ ಅಭ್ಯರ್ಥಿಗಳನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಆಯ್ಕೆ ಆಗಬಾರದು ಅಂತ ಅನ್ನೋದು ಸರ್ಕಾರದ ಮಟ್ಟದಲ್ಲೇ ಮಾದಿಗರನ್ನು ವಂಚಿಸುವಂಥ, ಮಾದಿಗರಿಗೆ ಅನ್ಯಾಯ ಮಾಡುವಂಥ ಕಾಣದ ಕೈ ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ಇದು 2ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ನಾವು ಅವತ್ತು ಅವರಿಗೆ ಸ್ವಾಗತಕ್ಕೆ ಬದಲಾಗಿ ಅವರ ಸರ್ಕಾರದ ಕೆಲಸವನ್ನು ನೋಡಿ ಇವತ್ತು ನಾವು ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇತರೆ ಕಾಂಗ್ರೆಸ್ನಲ್ಲಿರುವಂಥ, ದಳದಲ್ಲಿರುವಂಥ ನಮ್ಮ ಸಮುದಾಯದ ಮುಖಂಡರನ್ನೆಲ್ಲ ಕರೆದು ನಮ್ಮ ಸಮುದಾಯನ ಒಂದು ಕಡೆ ಸೇರಿಸಿ ಕುಳಿತುಕೊಂಡು ಒಂದು ತೀರ್ಮಾನವನ್ನು ತಗೋತೀವಿ. 2ನೇ ತಾರೀಕು ಯಾವ ರೀತಿ ಮುಖ್ಯಮಂತ್ರಿಗಳಿಗೆ ನಾವು ಪ್ರತಿಭಟನೆಯನ್ನು ಈ ವಿಚಾರದಲ್ಲಿ ಸೂಚಿಸಬೇಕು ಅಂತ ಅಂದ್ಬಿಟ್ಟು ನಾವು ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳನ್ನ ಸೇರಿಸಿ ಡಾಕ್ಟ್ರೇ ಕುಳಿತುಕೊಂಡು ಮಾತನಾಡಿ ಪೂರ್ವಭಾವಿಯಾಗಿ 2ನೇ ತಾರೀಕು ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದನ್ನು ನಾವು ಕಾರ್ಯಸೂಚಿಯನ್ನು ನಾವು ತೀರ್ಮಾನ ಮಾಡ್ತೇವೆ.
ಯಾವ ರಾಜಕೀಯ ಪಕ್ಷ ಕೊಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಮಗೆ. ನಮಗೆ ಒಳ ಮೀಸಲಾತಿ ಬೇಕು ಅಷ್ಟೇ. ಅದು ನಮ್ಮ ಸಮುದಾಯದ ಹಕ್ಕು.
ಸರ್, ನಿರಂತರವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಾ ಸಮುದಾಯ, ಬಟ್ ನಿಮಗೆ ಪ್ರತಿಕ್ರಿಯೆಯಾಗಿ ಒಂದು ಪಕ್ಷದ ಮುಖಂಡರುಗಳು ಇದಕ್ಕೆ ಪ್ರತಿಕ್ರಿಯೆ ಕೊಡ್ತಾ ಇದ್ರಲ್ಲ, ಇದನ್ನ ಯಾಕೆ ನೀವು ಅವಾಯ್ಡ್ ಮಾಡಕ್ ಆಗ್ತಾ ಇಲ್ಲ?
ಅದನ್ನೇ ಕೂತು ಮಾತಾಡ್ತೀವಿ ಅಂತ ನಾವು ಹೇಳಿದ್ದು.
ಸರ್, ಈಗ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಸಮುದಾಯದವರು ಬೇಡ ಅಂತ ಹೇಳ್ತಾ ಇದ್ದಾರೆ.
ಅದು ಯಾಕೆ ಆಗ್ತಾ ಇದೆ ಅಂತ ನಿಮಗೂ ಗೊತ್ತಿದೆ.
ಅಲ್ಲ, ಹುಚ್ಚಯ್ಯವರು ರಾಜಕೀಯ ಇದುವಾಗಿ ಮಾತಾಡ್ತಿದ್ದಾರೆ, ಬೇಡ ಅಂತ ಅವರು ಅಭಿಪ್ರಾಯ
ಅಲ್ಲಲ್ಲ, ಯಾಕೆ ಆಗ್ತಾ ಇದೆ ಅಂತ ನಿಮಗೂ ಗೊತ್ತಿದೆ. ಇದು ರಾಜಕೀಯದಲ್ಲಿ ಒಡೆದು ಆಳ್ತಕ್ಕಂಥ ಒಂದು ತಂತ್ರಗಾರಿಕೆಯನ್ನು ಬಳಸ್ಕೊತಾ ಇದ್ದಾರೆ. ಅದಕ್ಕೆ ನಾವು ಅವ್ರ ಹತ್ರ ಕೂತ್ಕೊಂಡು ಅವ್ರಿಗೆ ತಿಳಿ ಹೇಳ್ತೀವಿ, ಸಮುದಾಯ ಮುಖ್ಯಪ್ಪ, ರಾಜಕೀಯ ಆಮೇಲೆ ಮಾಡೋಣ, ಫಸ್ಟು ಸಮುದಾಯಕ್ಕೆ ಏನು ಅವಶ್ಯಕತೆ ಏನಿದೆ ಒಳ ಮೀಸಲಾತಿ ಅದನ್ನು ನಾವು ಫಸ್ಟ್ ಮಾಡ್ಕೊಳ್ಳೋಣ. ಆ ನಂತರದಲ್ಲಿ ರಾಜಕೀಯವಾಗಿ ಎಲ್ಲರೂ ಅವರವರ ಒಂದು ಮುಂದೆ ಯಾವ ರೀತಿ ಮುನ್ನಡೆ ಆಗಬೇಕು ಅನ್ನೋದನ್ನು ರಾಜಕೀಯವಾಗಿ ಆ ನಂತರ ಮಾಡೋಣ. ಫಸ್ಟು ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಳ ಮೀಸಲಾತಿ, ಅದನ್ನು ಫಸ್ಟ್ ಮಾಡೋಣ ಅಂತೇಳಿ ಅವ್ರ ಹತ್ರನೇ ಕೂತ್ಕೊಂಡು ಮಾತಾಡ್ತೀವಿ. ಆ ಥರ ಏನು ನಾವು ಅವ್ರನ್ನ ಬಿಟ್ಟು ಮಾಡಬೇಕು ಅಂತ ಏನಿಲ್ಲ. ಹಿಂದೆ ಕೂಡ ನಾವು ಪ್ರತಿಭಟನೆ ಮಾಡಿದಾಗ ಕೂಡ ಅನೇಕ ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಸೇರಿದ್ದಾರೆ. ಕಾಂಗ್ರೆಸ್ನವ್ರ ಜೊತೆಗೂ ನಾವು ಸೇರಿಕೊಂಡು ಕೆಲಸ ಮಾಡಿದ್ದೀವಿ. ಸೊ ನಮಗೇನು ಒಟ್ಟು ಸಮುದಾಯಕ್ಕೆ ಏನು ಒಳ ಮೀಸಲಾತಿ ಬೇಕೋ ಅದನ್ನು ಜಾರಿ ಮಾಡಬೇಕು ಅನ್ನೋದು, ಆದಷ್ಟು ಬೇಗ ಮಾಡಬೇಕು ಅನ್ನೋದು. ಈಗ ಇದು ಏನು ನಾವು ನೋಡ್ತಾ ಇರ್ತಕ್ಕಂಥದ್ದಂದರೆ ವಿನಾಕಾರಣ
ವಿಳಂಬ ಮಾಡಿ
ವಿಳಂಬ ಮಾಡ್ತಾ ಇರ್ತಕ್ಕಂಥ ನೀತಿಯನ್ನು ನಾವು ನೋಡ್ತಾ ಇದ್ದೀವಿ.
3 ತಿಂಗಳಲ್ಲಿ ಆಗೋದಿಲ್ಲ ಅಲ್ವಾ ಸರ್?
ಈಗ 3 ತಿಂಗಳು ಅಂತ ಹೇಳಿದ್ರಲ್ಲಿ ಈಗಾಗಲೇ 1 ತಿಂಗಳು ಕಳೆದೋಯ್ತು. ಕಳೆದೋಗಿ ಈಗ ಆಯೋಗ ರಚನೆ ಮಾಡಿದ್ದಾರೆ. ರಚನೆ ಮಾಡಿ 12ನೇ ತಾರೀಕು ನವಂಬರ್ಗೆ ರಚನೆ ಆಗಿದೆ. ಇದುವರೆಗೂ ಅವ್ರಿಗೆ ಟರ್ಮ್ಸ್ ಆಫ್ ರೆಫರೆನ್ಸು, ಅವರ ಕಾರ್ಯವ್ಯಾಪ್ತಿ ಏನು, ಅವ್ರು ಯಾವ ರೀತಿಯಾಗಿರ್ತಕ್ಕಂಥ ವರದಿ ಕೊಡಬೇಕು ಅಂತಕ್ಕಂಥದ್ರನ್ನೇ ಅವ್ರಿಗೆ ಹೇಳಿಲ್ಲ ಅಂತ ಹೇಳಿದ್ರೆ ಅವ್ರ ಕೆಲಸನೇ ಪ್ರಾರಂಭ ಮಾಡೋಕ್ಕೆ ಆಗಿಲ್ಲ ಇನ್ನು.
ಅಲ್ಲ, ಪ್ರಾಕ್ಟಿಕಲ್ ಆಗಿ 3 ತಿಂಗಳಲ್ಲಿ ಆಗಲ್ಲ ಅನ್ನಿಸುತ್ತೆ.
ಸೊ ಅಲ್ಲ, ಇದು 3 ತಿಂಗಳಲ್ಲಿ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ.
ಇವತ್ತಿನ ಪರಿಸ್ಥಿತಿ.
ಈಗ ಉಳಿದಿರ್ತಕ್ಕಂಥದ್ದು 2 ತಿಂಗಳಿದೆ. ನಾವು ಕೂಡ ಹೋಗಿ ಅವರ ನ್ಯಾಯಮೂರ್ತಿಗಳನ್ನು ಭೇಟಿ ಮಾಡಿದಾಗ ಅವ್ರೇನು ಹೇಳಿದ್ದಾರೆ, ನಾನು ಕೆಲಸ ಶುರು ಮಾಡೋಕ್ಕೆ ನನಗೆ ಕಾರ್ಯವ್ಯಾಪ್ತಿಯ ಒಂದು ಆದೇಶನೇ ಕೊಟ್ಟಿಲ್ಲ, ಅಂದಮೇಲೆ ನಾನು ಹೇಗೆ ಕೆಲಸ ಶುರು ಮಾಡಲಿ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ್ದಾರೆ. ಸೊ ಹಾಗಾಗಿ ಇಮಿಡಿಯೇಟಾಗಿ ನಾವು ನಿನ್ನೆ ಹೋಗಿ ಭೇಟಿ ಮಾಡಿದಾಗ ಒಂದು 2 ದಿವಸದಲ್ಲಿ ನಾವು ಇಶ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಆಗಿಲ್ಲ, ಬಹುಶಃ ಈ ಕಾಲಕ್ಕವರೆಗೂ ಆಗಿಲ್ಲ, ಬಹುಶಃ ಇನ್ನೊಂದು 2 ದಿವಸದಲ್ಲಿ ಆಗ್ಬೋದು. ಆದಮೇಲೆ ಅವ್ರ ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಗ್ಯಾಂಗ್ ರೇಪ್ ಪ್ರಕರಣದ ಇಬ್ಬರು ಆರೋಪಿಗಳಿಗೆ ಸತತ 12 ವರ್ಷಗಳ ನಂತರ 10 ವರ್ಷ ಜೈಲು ಶಿಕ್ಷೆ ವಿಧಿಸಿ ತುಮಕೂರಿನ 2ನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯ ತೀರ್ಪು ಪ್ರಕಟಿಸಿದೆ. ಮಹಂತೇಶ್ ಮತ್ತು ಶ್ರೀನಿವಾಸ್ ಶಿಕ್ಷೆಗೊಳಗಾದವರು. ಇಬ್ಬರು ಆರೋಪಿಗಳಿಗೆ ತಲಾ 10 ವರ್ಷ ಜೈಲು ಶಿಕ್ಷೆ ಮತ್ತು ತಲಾ 1,62,000 ರೂಪಾಯಿ ದಂಡ ವಿಧಿಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಎಚ್ ಅನಂತ್ ಅವರು ಶಿಕ್ಷೆ ಪ್ರಕಟಿಸಿದ್ದಾರೆ. ನಿರ್ಭಯಾ ಕೇಸ್ಗೂ 3 ತಿಂಗಳ ಮೊದಲು 9/7/2012ರಂದು ಸಂಭವಿಸಿದ್ದ ಗ್ಯಾಂಗ್ ರೇಪ್ ಪ್ರಕರಣ ಇದಾಗಿದ್ದು, ಡ್ರಾಪ್ ಕೊಡುವ ನೆಪದಲ್ಲಿ ಕಾರಿಗೆ ಹತ್ತಿಸಿಕೊಂಡು ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಕಾರಿನಲ್ಲಿ ಅತ್ಯಾಚಾರ ಮಾಡಿದ್ದ ಆರೋಪಿಗಳ ಕುರಿತು ಶಿರಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಪ್ರಕರಣದ ಹಿನ್ನೆಲೆ ಮಹಂತೇಶ್ ಮತ್ತು ಶ್ರೀನಿವಾಸ್ ಯುವತಿಯರಿಗೆ ಡ್ರಾಪ್ ಕೊಡುವ ನೆಪದಲ್ಲಿ ಕರೆದೊಯ್ದು ಕಾರಿನಲ್ಲಿ ಅತ್ಯಾಚಾರವೆಸಗಿದ್ದರು. 3 ಗೆಳತಿಯರ ಪೈಕಿ ಇಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದರು. ಅತ್ಯಾಚಾರ ಮಾಡಿ ವಿಡಿಯೋ ಸಹ ಸೆರೆ ಹಿಡಿದಿದ್ದರು. ತನ್ನ ಮೇಲೆ ಅತ್ಯಾಚಾರ ನಡೆದಿದೆ ಎಂದು ಆರೋಪಿಸಿ ಓರ್ವ ಯುವತಿ ಶಿರಾ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ದೂರು ನೀಡಿದ್ದಳು. ಪೊಲೀಸರು ದೂರು ದಾಖಲಿಸಿಕೊಂಡು ತನಿಖೆ ಕೈಗೊಂಡಾಗ ಮತ್ತೋರ್ವ ಯುವತಿಯ ಮೇಲಿನ ಅತ್ಯಾಚಾರವು ಬೆಳಕಿಗೆ ಬಂದಿತ್ತು. ಓರ್ವ ಕಾರು ಚಾಲನೆ ಮಾಡುತ್ತಿದ್ದರೆ ಮತ್ತೋರ್ವ ಅತ್ಯಾಚಾರ ಮಾಡುತ್ತಿದ್ದನು. ಬಳಿಕ ಇವನು ಕಾರು ಓಡಿಸಬೇಕಾದರೆ ಅವನು ಅತ್ಯಾಚಾರ ನಡೆಸುತ್ತಿದ್ದನು ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿತ್ತು. ಈ ಗ್ಯಾಂಗ್ ರೇಪ್ ಪ್ರಕರಣವನ್ನ ಕೈಗೆತ್ತಿಕೊಂಡ ನ್ಯಾಯಪೀಠ ಇಬ್ಬರು ಆರೋಪಿಗಳಿಗೆ 10 ವರ್ಷ ಜೈಲು ಶಿಕ್ಷೆ ಮತ್ತು ತಲಾ 1,62,000 ರೂಪಾಯಿ ದಂಡ ವಿಧಿಸಿ ತೀರ್ಪು ನೀಡಿದೆ. ಇನ್ಸ್ಪೆಕ್ಟರ್ ಎಸ್ಕೆ ಪ್ರಹ್ಲಾದ್ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ದರು. ಸರ್ಕಾರಿ ಅಭಿಯೋಜಕಿ ವಿಎ ಕವಿತಾ ವಾದ ಮಂಡನೆ ಮಾಡಿದ್ದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿರುದ್ಧ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲಿ ದಾಖಲಾಗಿದ್ದ ಪೋಕ್ಸೋ ಪ್ರಕರಣ ರದ್ದು ಕೋರಿ ಸಲ್ಲಿಸಿರುವ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ಸೋಮವಾರ ಮಧ್ಯಾಹ್ನ 2:30ಕ್ಕೆ ನಿಗದಿಪಡಿಸಿದೆ. ತಮ್ಮ ವಿರುದ್ಧ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಕಾಯ್ದೆಯಡಿ ದಾಖಲಾಗಿರುವ ಪ್ರಕರಣ ರದ್ದು ಕೋರಿ ಯಡಿಯೂರಪ್ಪ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ನ್ಯಾಯಪೀಠ ವಿಚಾರಣೆ ಮುಂದೂಡಿತು. ವಿಚಾರಣೆ ವೇಳೆ ರಾಜ್ಯ ಸರ್ಕಾರದ ಪರ ವಾದ ಮಂಡಿಸಿದ ವಿಶೇಷ ಅಭಿಯೋಜಕ ಪ್ರೊಫೆಸರ್ ರವಿವರ್ಮಕುಮಾರ್ ಪ್ರಕರಣ ಸಂಬಂಧ ಈಗಾಗಲೇ ಆರೋಪ ಪಟ್ಟಿ ಸಲ್ಲಿಕೆಯಾಗಿದೆ.
ಪೋಕ್ಸೋ ಕಾಯ್ದೆ ಸೆಕ್ಷನ್ 35ರಲ್ಲಿ ತಿಳಿಸಿರುವಂತೆ ಪ್ರಕರಣ ಸಂಬಂಧ ಕಾಗ್ನಿಜೆನ್ಸ್ ಪಡೆದ ಬಳಿಕ 3 ತಿಂಗಳಲ್ಲಿ ಸಾಕ್ಷಿಗಳನ್ನು ದಾಖಲಿಸಿಕೊಳ್ಳಬೇಕು. ವಿಳಂಬವಾದಲ್ಲಿ ಅದಕ್ಕೆ ಸೂಕ್ತ ಕಾರಣವನ್ನು ವಿಶೇಷ ನ್ಯಾಯಾಲಯ ದಾಖಲಿಸಬೇಕು ಎಂದು ತಿಳಿಸಲಾಗಿದೆ. ಆದರೆ ಕಾಗ್ನಿಜೆನ್ಸ್ ಪಡೆದುಕೊಂಡು ಈಗಾಗಲೇ 6 ತಿಂಗಳು ಕಳೆದಿದೆ. ಅದರಿಂದ ಅರ್ಜಿದಾರ ಆರೋಪಿಯನ್ನ ಪೋಕ್ಸೋ ವಿಶೇಷ ನ್ಯಾಯಾಲಯಕ್ಕೆ ಖುದ್ದು ಹಾಜರಾಗುವುದರಿಂದ ವಿನಾಯಿತಿ ನೀಡಿ ಈ ಹಿಂದೆ ನೀಡಿರುವ ಮಧ್ಯಂತರ ಆದೇಶವನ್ನ ತೆರವುಗೊಳಿಸಬೇಕು ಎಂದು ಕೋರಿದರು. ಅರ್ಜಿದಾರರ ಪರ ಹಾಜರಿದ್ದ ಹಿರಿಯ ವಕೀಲ ಸಿವಿ ನಾಗೇಶ್ ಅರ್ಜಿಗೆ ಸಂಬಂಧಿಸಿದಂತೆ ತಮ್ಮ ವಾದವನ್ನು ಸೋಮವಾರ ಪೂರ್ಣಗೊಳಿಸುವುದಾಗಿ ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ನ್ಯಾಯಪೀಠ ಅರ್ಜಿಯ ವಿಚಾರಣೆಯನ್ನು ಸೋಮವಾರಕ್ಕೆ ನಿಗದಿಪಡಿಸಲಾಗುವುದು, ಅಂದೇ ತೀರ್ಮಾನ ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಿತು. ಅಲ್ಲದೆ ಅರ್ಜಿದಾರ ಯಡಿಯೂರಪ್ಪ ವಿಶೇಷ ನ್ಯಾಯಾಲಯಕ್ಕೆ ಖುದ್ದು ಹಾಜರಿಂದ ಆದೇಶಿಸಿರುವ ಆದೇಶವನ್ನು ವಿಸ್ತರಿಸಿ ವಿಚಾರಣೆಯನ್ನು ಸೋಮವಾರಕ್ಕೆ ಮುಂದೂಡಿತು.
ಆರ್ಸಿಬಿ ಹಿಂದಿಯಲ್ಲಿ ಎಕ್ಸ್ ಪೇಜ್ ಓಪನ್ ಮಾಡಿ ಒಂದೆರಡು ಪೋಸ್ಟ್ ಶೇರ್ ಮಾಡುತ್ತಿದ್ದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಈ ಸಂಬಂಧ ಟ್ವೀಟ್ ಮಾಡಿದ್ದು, ನಿಮಗೆ ಬೆಂಬಲ ಕೊಡುತ್ತಿರುವುದು ಬೆಂಗಳೂರು ಎನ್ನುವ ಹೆಸರಿಗೆ. ಕನ್ನಡಿಗರ ಪ್ರೀತಿಯನ್ನ ದುರುಪಯೋಗ ಪಡಿಸಿಕೊಳ್ಳಬೇಡಿ. ನಿಮ್ಮ ಐಪಿಎಲ್ ಕಪ್ ಹಾಗೂ ಆರ್ಸಿಬಿಗಿಂತಲೂ ನಮಗೆ ನಮ್ಮ ಕನ್ನಡ, ಕನ್ನಡ ನೆಲದ ಸ್ವಾಭಿಮಾನವೇ ಹೆಚ್ಚು ಎಂದು ಬರೆದುಕೊಂಡಿದ್ದಾರೆ.
ದಕ್ಷಿಣ ಚಿತ್ರರಂಗದ ಖ್ಯಾತ ನಟ ಧನುಷ್ ಮತ್ತು ನಿರ್ದೇಶಕಿ ಐಶ್ವರ್ಯ ರಜನಿಕಾಂತ್ ಅವರಿಗೆ ಚೆನ್ನೈ ಕುಟುಂಬ ಕಲ್ಯಾಣ ನ್ಯಾಯಾಲಯ ವಿಚ್ಛೇದನ ನೀಡಿದ್ದು, 18 ವರ್ಷಗಳ ಸುದೀರ್ಘ ದಾಂಪತ್ಯ ಜೀವನಕ್ಕೆ ದಂಪತಿ ಫುಲ್ ಸ್ಟಾಪ್ ಇಟ್ಟಿದ್ದಾರೆ.
ಇಬ್ಬರು ಒಟ್ಟಿಗೆ ವಾಸಿಸಲು ಇಷ್ಟಪಡದ ಹಿನ್ನೆಲೆ ಈ ನಿರ್ಧಾರ ಕೈಗೊಂಡಿದ್ದು ನ್ಯಾಯಾಲಯ ಸಮ್ಮತಿ ನೀಡಿದೆ. ದಂಪತಿಯ ದಾಂಪತ್ಯ ಜೀವನ ಕೊನೆಗೊಂಡಿದ್ದರೂ ಧನುಷ್ ಮತ್ತು ಐಶ್ವರ್ಯ ತಮ್ಮ ಇಬ್ಬರು ಪುತ್ರರಾದ ಯಾತ್ರಾ ಮತ್ತು ಲಿಂಗ ಅವರಿಗೆ ಸಹ ಪೋಷಕರಾಗಿ ಮುಂದುವರಿಯಲಿದ್ದಾರೆ. 2022ರಲ್ಲಿ ದಂಪತಿ ಸೋಷಿಯಲ್ ಮೀಡಿಯಾ ಮೂಲಕ ತಮ್ಮ ಪ್ರತ್ಯೇಕತೆ ಬಗ್ಗೆ ಘೋಷಿಸಿದ್ದರು. ನಂತರ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದರು. ಇದಕ್ಕೆ ಸಂಬಂಧಿಸಿದಂತೆ ಇದೇ ನವೆಂಬರ್ 21ರಂದು ದಂಪತಿ ಚೆನ್ನೈನ ಕೌಟುಂಬಿಕ ನ್ಯಾಯಾಲಯದೆದುರು ಹಾಜರಾದರು. ಅಲ್ಲಿ ಇಬ್ಬರು ತಮ್ಮ ನಿರ್ಧಾರವನ್ನು ಔಪಚಾರಿಕವಾಗಿ ತಿಳಿಸಿದರು. ನ್ಯಾಯಾಲಯ ಈ ವಿಚಾರಣೆಯನ್ನು ನವೆಂಬರ್ 27ಕ್ಕೆ ಮುಂದೂಡಿ ನಂತರ ಅಂತಿಮ ವಿಚ್ಛೇದನ ತೀರ್ಪು ನೀಡಲಾಯಿತು.
ವ್ಯಕ್ತಿಯೊಬ್ಬರು ಮುಂಬೈ ಪೊಲೀಸ್ ನಿಯಂತ್ರಣ ಕೊಠಡಿಗೆ ಕರೆ ಮಾಡಿ ಪ್ರಧಾನಿ ನರೇಂದ್ರ ಮೋದಿಯವರ ಹತ್ಯೆಗೆ ಸಂಚು ರೂಪಿಸಲಾಗುತ್ತಿದೆ ಎಂದು ಬೆದರಿಕೆ ಕರೆ ಹಾಕಿದ್ದು, ಈ ಘಟನೆ ನಂತರ ಆತಂಕ ಸೃಷ್ಟಿಯಾಗಿತ್ತು.
ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ಕರೆ ಮಾಡಿದವರಿಗಾಗಿ ಹುಡುಕಾಟ ಆರಂಭಿಸಿದ್ದಾರೆ. ಇದಕ್ಕೂ ಮುನ್ನ ಮುಂಬೈನ ಟ್ರಾಫಿಕ್ ಕಂಟ್ರೋಲ್ ರೂಂನಲ್ಲಿ ಸಲ್ಮಾನ್ ಖಾನ್ಗೆ ಜೀವ ಬೆದರಿಕೆ ಬಂದಿತ್ತು.
ದೆಹಲಿಯ ಪ್ರಶಾಂತ್ ವಿಹಾರ್ ಪ್ರದೇಶದಲ್ಲಿ ಸ್ಫೋಟ ಸಂಭವಿಸಿದೆ. ಸ್ಥಳೀಯರಿಗೆ ಸ್ಫೋಟದ ಸದ್ದು ಕೇಳಿದ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಗ್ನಿಶಾಮಕ ದಳ ಹಾಗೂ ಪೊಲೀಸ್ ತಂಡ ಸ್ಥಳಕ್ಕೆ ಆಗಮಿಸಿದೆ. ಸ್ಫೋಟಕ್ಕೆ ಕಾರಣವೇನು ಎಂಬ ಮಾಹಿತಿ ಪಡೆಯಲಾಗುತ್ತಿದೆ. ದೆಹಲಿಯ ಪ್ರಶಾಂತ್ ವಿಹಾರ್ ಪ್ರದೇಶದಲ್ಲಿ ಸ್ಫೋಟ ಸಂಭವಿಸಿದೆ. ಸ್ಥಳೀಯರಿಗೆ ಸ್ಫೋಟದ ಸದ್ದು ಕೇಳಿದ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಅಗ್ನಿಶಾಮಕ ದಳ ಹಾಗೂ ಪೊಲೀಸ್ ತಂಡ ಸ್ಥಳಕ್ಕೆ ಆಗಮಿಸಿದೆ. ಸ್ಫೋಟಕ್ಕೆ ಕಾರಣವೇನು ಎಂಬ ಬಗ್ಗೆ ಮಾಹಿತಿ ಪಡೆಯಲಾಗುತ್ತಿದೆ. ಯಾವುದೇ ಪ್ರಾಣಹಾನಿ ಅಥವಾ ಆಸ್ತಿ ನಷ್ಟದ ಬಗ್ಗೆ ಇನ್ನೂ ಮಾಹಿತಿ ಲಭ್ಯವಾಗಿಲ್ಲ. ಮೊನ್ನೆ ಅಕ್ಟೋಬರ್ 20ರಂದು ಕೂಡ ಪ್ರಶಾಂತ್ ವಿಹಾರ್ ಪ್ರದೇಶದಲ್ಲಿ ಸ್ಫೋಟ ಸಂಭವಿಸಿತ್ತು. ದೆಹಲಿ ಅಗ್ನಿಶಾಮಕ ಸೇವೆಯ ಪ್ರಕಾರ ಅವರು ಗುರುವಾರ ಬೆಳಗ್ಗೆ 11:58ಕ್ಕೆ ಸ್ಫೋಟದ ಬಗ್ಗೆ ಮಾಹಿತಿ ಪಡೆದರು. ಅಗ್ನಿಶಾಮಕ ವಾಹನಗಳನ್ನು ಸ್ಥಳಕ್ಕೆ ಕಳಿಸಲಾಗಿದೆ. ದೆಹಲಿ ಪೊಲೀಸರ ಪ್ರಕಾರ ಪ್ರಶಾಂತ್ ವಿಹಾರ್ ಪ್ರದೇಶದ ಪಿವಿಆರ್ ಬಳಿ ಸ್ಫೋಟ ಸಂಭವಿಸಿದೆ. ಸ್ಥಳದಲ್ಲಿ ಪೊಲೀಸ್ ತಂಡವಿದೆ. ಈ ಸ್ಫೋಟಕ್ಕೆ ಕಾರಣವೇನು ಎಂಬುದನ್ನು ಪತ್ತೆ ಹಚ್ಚಲಾಗುತ್ತಿದೆ. ಜಾರ್ಖಂಡ್ ಮುಕ್ತಿ ಮೋರ್ಚಾ ನಾಯಕ ಹೇಮಂತ್ ಸೊರೇನ್ ಇಂದು ರಾಂಚಿಯ ಮೋರಾಬಾಡಿ ಮೈದಾನದಲ್ಲಿ ಜಾರ್ಖಂಡ್ನ 14ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಜಾರ್ಖಂಡ್ನ ರಾಜ್ಯಪಾಲ ಸಂತೋಷ್ ಕುಮಾರ್ ಗಾಂಗ್ವಾರ್ ಅವರು ಹೇಮಂತ್ ಸೊರೇನ್ ಅವರಿಗೆ ಅಧಿಕಾರ ಮತ್ತು ಗೌಪ್ಯತೆಯ ಪ್ರಮಾಣ ವಚನ ಬೋಧಿಸಿದ್ದಾರೆ. ಇಂದು ಮುಖ್ಯಮಂತ್ರಿಯಾಗಿ ಹೇಮಂತ್ ಸೊರೇನ್ ಅವರು 4ನೇ ಅವಧಿಯಾಗಿದೆ. ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಜೆಎಂಎಂ ರಾಷ್ಟ್ರೀಯ ಅಧ್ಯಕ್ಷ ಶಿಬು ಸೊರೇನ್, ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ, ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ, ತಮಿಳುನಾಡು ಡಿಸಿಎಂ ಉದಯನಿಧಿ ಸ್ಟಾಲಿನ್, ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್, ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್, ಪಂಜಾಬ್ ಸಿಎಂ ಭಗವಂತ್ ಮಾನ್ ಭಾಗವಹಿಸಿದ್ದರು.
सच्ची श्रद्धा और निष्ठा रखूंगा।
निष्ठा रखूंगा। मैं भारत की प्रभुता।
मैं भारत की प्रभुता एवं अखंडता अक्षुण्ण रखूंगा।
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.